ಎಲ್ಲರಿಗೂ ನಮಸ್ತೆ. ನಾನು ಚೀಮಸಂದ್ರದಿಂದ ಮುನಿರಾಜು ಅಂತ. ಏನು ಇವತ್ತು ವೇಮಗಲ್ ಕ್ಷೇತ್ರದಲ್ಲಿ ಸುಳ್ದೇನಹಳ್ಳಿ ಮತ್ತು ಕ್ಯಾಲನೂರು ಕ್ರಾಸಲ್ಲಿ ಚುನಾವಣೆ ಇದರಲ್ಲಿ ಸಿ ಎಸ್ ವೆಂಕಟೇಶ್ ಅನ್ನೋರು ಬಂದು ಇಲ್ಲಿ ಸ್ಪಂದಿಸಿದ್ದಾರೆ. ಆ ವ್ಯಕ್ತಿಗೆ ದಯವಿಟ್ಟು ಮತಬಾಂಧವರಲ್ಲಿ ಕೇಳ್ಕೊತೀನಿ, ಎಲ್ಲ ದಮ್ಮಿ ಬಂದಿರೋದು ಇಲ್ಲಿ ಉದ್ದೇಶಕ್ಕೆ ಕಮರ್ಷಿಯಲ್ ಮೈಂಡೇ, ಜನಗಳು ಏನು ಒಳ್ಳೇದು ಮಾಡೋದಕ್ಕೆ ಬಂದಿಲ್ಲ. ಅವ್ರ ಜಮೀನು ಕಬಳಿಸೋಕ್ಕೆ, ಅವ್ರಿಗೆ ಸಂಸಾರಗಳು ಹಾಳು ಮಾಡೋದಕ್ಕೆ, ಇದಕ್ಕಾಗಿ ಬಂದಿರೋ ವ್ಯಕ್ತಿ ಬರೀ ಕಮರ್ಷಿಯಲ್ ಮೈಂಡೇ. ಮತ್ತು ದಲಿತರ ಜಮೀನುಗಳನ್ನ ಹಾಕೊಂಡು ಐವತ್ತು ಸಾವಿರ, ಒಂದು ಐವತ್ತು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಓಟ್ ಕೊಟ್ಟು ಇವತ್ತು ಗೆದ್ದು ನಾಳೆ ದಿವಸ ಅವ್ರದ್ದು ಸಂಸಾರಗಳು ಹಾಳು ಮಾಡಿ ಅವ್ರ ಜಮೀನುಗಳನ್ನ ಕಬಳಿಸೋಕೆ ಬಂದಿದ್ದಾರೆ. ದಯವಿಟ್ಟು ಮತಬಾಂಧವರಲ್ಲಿ ಕೇಳ್ಕೊತೀನಿ, ಓಟು ಯಾವ ವ್ಯಕ್ತಿ ಒಳ್ಳೆಯವ್ರಿಗೆ ಅವ್ರಿಗೆ ಕೊಟ್ಟು ಜಯಶೀಲರನ್ನಾಗಿ ಮಾಡಿ. ಇಂಥ ವ್ಯಕ್ತಿಗಳನ್ನ, ಈ ಕೊಲೆಗಡಕರನ್ನ, ಭೂ ಕಬಳಿಕೆ ಮಾಡೋರನ್ನ, ಮೋಸಗಾರನ, ಅಕ್ರಮವಾಗಿ ದುಡ್ಡು ಮಾಡೋವಂಥವ್ರನ್ನ ದಯವಿಟ್ಟು ಓಟ್ ಕೊಟ್ಟು ಗೆಲ್ಲಿಸ್ಬೇಡಿ. ನಾಳೆ ದಿವಸ ಐದು ವರ್ಷ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಕೈ ಮುಗಿದು ಕೇಳ್ಕೊತೀನಿ, ಏನು ಕ್ಯಾಲನೂರು ಕ್ರಾಸು ಮತಬಾಂಧವರು, ಸುಳ್ದೇನಹಳ್ಳಿ ಮತಬಾಂಧವರಲ್ಲಿ ಅವ್ರಿಗೆ ಓಟು ಕೊಡೋಕ್ಕೆ ಹೋಗಬೇಡಿ. ದಲಿತರು ವಿರೋಧಿ ಮನುಷ್ಯ. ಇವತ್ತು ಕಾಲಿಗೆ ಬೀಳ್ತಾರ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ಒಡವೆ ಕೊಡ್ತೀನಿ ಎಲ್ಲ ಹೇಳ್ತಾರ, ಯಾವುದು ಕೊಡೋದಿಲ್ಲ. ಆ ಟೈಮ್ಗೆ ಕೊಟ್ಟು ಲಾಸ್ಟ್ಗೆ ಗೆದ್ದಾದ್ಮೇಲೆ ಏಯ್ ನಾನು ಸುಮ್ಮನೆ ಓಟ್ ಹಾಕಿಲ್ಲ ಹೋಗು, ನಾನು ದುಡ್ಡು ಕೊಟ್ಟಿದ್ದೀನಿ ಗೆದ್ದಿದ್ದೀನಿ ಅನ್ನೋ ಮಟ್ಟದಲ್ಲಿ ಮಾತಾಡ್ತಾರೆ. ಇವತ್ತು ನನಗೆ ದಲಿತರಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲಿ ಕೆರೆ ಜಮೀನುಗಳಿದ್ದಾವೆ ಅವ ಅದನ್ನು ಹಾಕ್ಕೊಳೋದು, ಸರ್ಕಾರಿ ಗೋಮಾಳಗಳನ್ನ ಹಾಕ್ಕೊಳೋದು, ಇದೇ ಅವರ ಉದ್ದೇಶ. ಮತ್ತೊಮ್ಮೆ ಕೇಳ್ಕೊತೀನಿ, ದಯವಿಟ್ಟು ಒಳ್ಳೆ ವ್ಯಕ್ತಿಗೆ ಆರಿಸಿ ಜಯಶೀಲರನ್ನಾಗಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಮನೆ ಕಬಳಿಸೋಕೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ ಚೀಮಸಂದ್ರದಲ್ಲಿ ಬೇಕಲ್ಲಿ. ಅವರು ಬಪ್ಪರ್ ಝೂನಲ್ಲೇ ಬಾರ್ ಆ್ಯಂಡ್ ರೆಸ್ಟೋರೆಂಟು. ಅವರು ಬಂಡಾಪುರ ಗಡಿ, ನಮ್ಮದು ಚೀಮಸಂದ್ರ. ಕೆರೆ ಅಂಗಳದಲ್ಲಿ ಇದೆಯಾ, ನಿಂದು ಅಕ್ರಮವಾಗಿ ಕಟ್ಟಿದೆಯಾ ಮನೆ? ಹುಟ್ಟಿ ಬೆಳೆದಿದ್ದು ನಾನು ಅದೇ ಊರಲ್ಲೇ. ಐವತ್ತೆರಡು ವರ್ಷ ನನಗೆ. ನಮ್ಮ ತಂದೆ ಕಾಲದಿಂದ ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ಅನುಭವದಲ್ಲಿದ್ದೀವಿ. ಹಕ್ಕುಪತ್ರ ಎಲ್ಲ ಬೋಗಸ್ ಮಾಡಿದ್ಯಾ ಸರ್ಕಾರ, ಇದು civi city civil court bogus ಅಂತ ಹೇಳಿದ್ದಾನೆ ಮನುಷ್ಯ. ಆಗ ಸಾವಿರಾರು ಕೋಟಿ ಒಡೆಯ ನಾನು, ಇನ್ನೂರು ಎಕರೆ ಜಮೀನ್ದಾರ, ನಾನು ಎಮ್ ಎಲ್ ಎ ಕ್ಯಾಂಡಿಡೇಟು, ನಾನೇನು ಮಾಡೋಕ್ಕಾಗಲ್ಲ, ಹೈಕೋರ್ಟ್ ಜಡ್ಜ್ ನಮ್ಮ ಮನೆಗೆ ಬರ್ತಾರ ಅಂತೆಲ್ಲ ಹೇಳಿ ಭಯಪಡಿಸ್ತಾನೆ ಮನುಷ್ಯ.
ಈಗ ಚೀಮಸಂದ್ರದಲ್ಲಿ ಅವ್ರು ಅಲ್ಲಿ ಗಲಾಟೆ ಆಗಿದೆ, ಇಲ್ಲಿಗೆ ಬಂದು ನೀವು ಮಾತಾಡೋಂಥದ್ದು ಏನೇ ಇತ್ತು ವಿಚಾರ?
ಈಗ ಮಾತಾಡೋದಂದ್ರೆ ಅಲ್ಲಿ ಅನ್ಯಾಯ ಆಗಿದೆ ದಲಿತರಿಗೆ, ಇಲ್ಲಿ ದಲಿತರದ್ದು ಜಮೀನೆಲ್ಲ ಹಾಕೊಂಡಿದ್ದಾನೆ. ನನಗಾಗಿ ಇದು ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋ ಉದ್ದೇಶನೇ ನಂದು. ವೆಂಕಟೇಶ್ ನನ್ನ ಕ್ಲಾಸ್ಮೇಟೆ, ಹುಟ್ಟಿ ಬೆಳೆದಿದ್ದು ಅದೇ ಊರಲ್ಲಿ, ಹುಟ್ಟಿದಾಗಿಂದ ಗೊತ್ತು. ಆಮೇಲೆ ಬೇರೆಯವ್ರ ಜಮೀನುಗಳು ಇವ್ರ ಅಣ್ಣ ತಮ್ಮಂದ್ರೆಲ್ಲ ಡೆತ್ ಸರ್ಟಿಫಿಕೇಟ್ ಹಾಕಿ ರಿಜಿಸ್ಟರ್ ಮಾಡ್ಕೊಂಡು ಮಾರ್ಬಿಡ್ತಾರೆ ಇನ್ನೊಬ್ರಿಗೆ. ಈ ಥರ ಕೇಸೆಲ್ಲ ಆಗಿದೆ ಹೊಸಕೋಟೆ ಸ್ಟೇಷನ್ನಲ್ಲಿ, ಸುಮಾರು ಇದ್ದಾವೆ.
ಡೆತ್ ಸರ್ಟಿಫಿಕೇಟ್
ಸಾಯಿಸಿರೋದು. ಬದುಕಿರೋ ಜಮೀನು ಓನರ್ ಮಾಲೀಕರು ಬದುಕಿರ್ತಾರೆ, ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಹಾಕಿ ಇನ್ನೊಬ್ರಿಗೆ ಮಾರಿ ಇನ್ನೊಬ್ರಿಗೆ ಮಾರಿ ದುಡ್ಡು ಮಾಡೋ ಅಂಥ ವ್ಯಕ್ತಿಗಳು ಇವ್ರು.
ಏನೋ ಊರಲ್ಲಿ ಜಮೀನ್ದಾರವರು
ಸ್ಮಶಾನ ಸ್ಮಶಾನನೇ ಮಾರ್ಬಿಟ್ಟಿದ್ದಾರೆ ಇವ್ರ ಅಣ್ಣ.
ಈಗ ಇವ್ರು ಚುನಾವಣೆ
ಅವರು ಜಮೀನ್ದಾರರ ಏನು?
ಜಮೀನ್ದಾರ್ ಏನಿಲ್ಲ, ಹುಟ್ಟಿದಾಗಿನೇ ಸ್ವಲ್ಪ ಇತ್ತು ಜಮೀನು, ಅವ್ರ ತಂದೆ ಕಾಲದಲ್ಲಿ ಸ್ವಲ್ಪ ಇತ್ತು. ಈಗೆಲ್ಲ ಅಕ್ರಮವಾಗಿ ಸಂಪಾದನೆ ಮಾಡಿರೋದೆ, ನ್ಯಾಯಬದ್ಧವಾಗಿ ಯಾವುದೂ ಮಾಡಿಲ್ಲ.
ಈ ಇವಾಗ ನಿಮಗೂ ಅವ್ರಿಗೂ ಇದಾಗಿದೆಯಲ್ವಾ, ಆ ವಿಷಯವಾಗಿ ಯಾರಾನ
ಹಾಂ, ಇಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ವಿ, ಎಲ್ಲ ತಟಸ್ಥವಾಗೇ ಇದೆ, ಏನು ಪ್ರಯೋಜನ ಆಗಲಿಲ್ಲ. ಅಯ್ಯೋ ಹೇಳ್ತಾರಲ್ಲ, ಹೈಕೋರ್ಟ್ ಜಡ್ಜೆ ನಮ್ಮ ಮನೆಗೆ ಬರ್ತಾರ, ಪೊಲೀಸ್ ಪೊಲೀಸು ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಮಾತು. ನಾನು ಎಮ್ ಎಲ್ ಎ ಕ್ಯಾಂಡಿಡೇಟು, ಸಾವಿರಾರು ಕೋಟಿ ಒಡೆಯ ಅಂತ ಬಾಯಿ ಬಿಟ್ಟು ಹೇಳ್ತಾವನಲ್ಲ.
ನೀವೇನೋ ಕಾನೂನು ಹೋರಾಟ ಅಂತೇನೋ ಮಾಡಿಲ್ಲ.
ಕಾನೂನು ಹೋರಾಟ ಮಾಡಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ ಏನು ಪ್ರಯೋಜನ, ತಟಸ್ಥವಾಗಿದೆ.
ಈಗ ನೀವು ಹೇಳ್ತಿರೋದೇನಂದ್ರೆ ಇಲ್ಲಿನ ಜನರು ಎಚ್ಚೆತ್ಕೊಳ್ಳಿ ಅಂತನಾ?
ಇಲ್ಲಿನ ಜನರು ಎತ್ತೆಚ್ಕೊಂಡು ದಯವಿಟ್ಟು ಒಳ್ಳೆ ವ್ಯಕ್ತಿಗೆ ಓಟ್ ಕೊಟ್ಟು ಗೆಲ್ಸ್ರಿ. ಗೆದ್ದೋದ್ರೆ ಮತ್ತೆ ಇಲ್ಲಿ ಕೈಗೆ ಸಿಗಲ್ಲ. ಕಮರ್ಷಿಯಲ್ಗೆ ಬಂದಿರೋದು ವ್ಯಕ್ತಿ, ದುಡ್ಡು ಮಾಡೋಕ್ಕೆ ಬಂದಿರೋದು.